ಹೋಯ್, ವಿಷಯ ಎಂತ ಅಂದ್ರೆ 3-4 ದಿನದಿಂದ ಹುಯ್ತಿದ್ದಿದ್ ಮಳೆ ಒಂದ್ ಗಳಿಗೆ ಬಿಟ್ಟಿತ್ತು. ಹಂಗಾಗಿ ನಾನು ಸರಿ ಅನ್ಕೊಂಡು ಎಲ್ಲಾರು ಸುತ್ತಾಡ್ಕೊ ಬರೋಣ ಅಂತ ಸೀದಾ ಹೋಗಿದ್ದೆ ಕಮಂಡಲ ಗಣಪತಿ ದೇವಸ್ಥಾನಕ್ಕೆ ಮಾರ್ರ. ಹೋಯ್, ಇದಿರುದು ನಮ್ ಕಾಪಿನಾಡು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಲ್ಲಿ. ಹೋಯ್, ಈ ಜಾಗದ ವಿಶೇಷ ಎಂತ ಅಂದ್ರೆ ಹಿಂದೆ ಪಾರ್ವತಿ ದೇವಿ ತನ್ನ ಶನಿ ಪರಿಹಾರಕ್ಕೋಸ್ಕರ ತನ್ನ ಮಗ ಗಣಪತಿನೇ ಕುರ್ತು ತಪಸ್ ಮಾಡಿ ಜಾಗ ಮರ್ರ ಇದು. ಇಲ್ಲಿರೋ ಗಣಪತಿ ಎದುರುಗಡೆ ಒಂದ್ ನದಿ ಕೂಡ ಹುಟ್ಟುತ್ತದೆ. ಆ ನದಿ ಯಾವ್ದಂದ್ರೆ ಬ್ರಾಹ್ಮಿ ನದಿ ಮಾರ್ರ. ಈ ನದಿ ಹುಟ್ಟಿದ್ದು ಬ್ರಹ್ಮದೇವನ್ ಕಮಂಡಲದಿಂದ ಬಿದ್ದಿರೋ ನೀರಿಂದ ಮಾರ್ರ. ಹಾಗಾಗಿ ಈ ಜಾಗಕ್ಕೆ ಕಮಂಡಲ ಗಣಪತಿ ದೇವಸ್ಥಾನ ಅಂತ ಹೆಸರು ಬೇರೆ ಬಂತು. ಮತ್ತೆ ಈ ಜಾಗದಲ್ಲಿ ಎಲ್ಲರೂ ನೀವು ಮಧ್ಯಾಹ್ನ 12 ಗಂಟೆ ಒಳಗೆ ಎಲ್ಲರೂ ಬಂದು ಸ್ನಾನ ಮಾಡಿದ್ರಿ ಅಂದ್ರೆ ನಿಮ್ ಶನಿ ಪರಿಹಾರ ಆಗ್ತದೆ ಅಂತ ಇಲ್ಲೊಂದು ಪ್ರತೀತಿ ಬೇರೆ ಅದೇ. ಹಂಗೆಯ ಈ ಕಮಂಡಲ ಗಣಪತಿ ದೇವಸ್ಥಾನದ ಹತ್ರ ಇರುವಂತ ಈ ನೀರನ್ನ ಮಕ್ಕಳೆಲ್ಲಾರು 21 ದಿನ ಕುಡಿದ್ರು ಅಂದ್ರೆ ಅವ್ರ ಬುದ್ಧಿ ಚುರುಕಾಗ್ತದೆ ಅಂತ ಕೂಡ ಕತೆಗಳದಾವೆ ಮಾರ್ರ. ಹೋಯ್, ನಾನು ಸ್ವಲ್ಪ ಹೊತ್ತು ಈ ಜಾಗದಲ್ಲಿ ಸುತ್ತಾಡ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡು ಕತ್ಲಾಗೋಕ್ ಶುರು ಆಯ್ತು ಅಂತ ಹೇಳಿ ವಾಪಸ್ ಹೊರಟೆ. ಹೋಯ್, ಈ ಜಾಗದ ಬಗ್ಗೆ ನಾ ಬಾರಿ ಹಿಂದೆನೇ ಒಂದ್ ಫುಲ್ ಡೀಟೇಲ್ ವಿಡಿಯೋ ಮಾಡಿ ಹಾಕಿನಿ. ಅದು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಅದೇ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು SG Days ಅಂತ. ಅದರಲ್ಲಿ ಇದಲ್ದೆ ಇನ್ನು ಬೇರೆ ಬೇರೆ ವಿಡಿಯೋನು ಅದಾವೆ. ಅವೆಲ್ಲ ನೋಡಿ ನಂಗೊಂದು ಸಪೋರ್ಟ್ ಮಾಡಿ ಆತಾ. ಹಂಗೆಯ ಈ ವಿಡಿಯೋಕ್ಕೂ ಒಂದು ಸಪೋರ್ಟ್ ಮಾಡಿ. ಹಂಗಾರೆ ನಾನ್ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಆತಾ.